ನಾನಿಲ್ಲಿ ಒಂದು ಈ ಟರ್ನಿಂಗ್ ಪಾಯಿಂಟಲ್ಲಿ ಯಾವ ರೀತಿ ಸಂಜಾಪ್ನ ಹೊಲಿಬೇಕು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಈ ರೀತಿ ಸಂಜಾಪಿಂದು 1 ಇಂಚಿಂದು ಕ್ಲಾತ್ನ ಹೊಲ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಕಟ್ ಮಾಡಿಕೊಂಡು ಕ್ರಾಸಾಗಿ ಇದನ್ನು ನಾನಿವಾಗ ಈ ರೀತಿ ಡಬಲ್ ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಮಾಡಿ ಹೊಲ್ಕೋಬೇಕು. ಇವಾಗ ಇದು ಫೋಲ್ಡಿಂಗಿಗೆ ಈ ರೀತಿ ಡಬಲ್ ಡೋರ್ನ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಈ ಸ್ಟಿಚಿಂಗ್ ಮಾಡಿರೋ ಕ್ಲಾತಿಗೆ ಈ ಪಾಯಿಂಟ್ಗಳನ್ನ ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ನಾವು ಯಾವಾಗ್ಲೂ ಇಷ್ಟು ಕಟ್ ಮಾಡಿಕೊಂಡು ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಕಾಲಿಂಚು ಸ್ಟಿಚಿಂಗಿಗೆ ಹೋಗಿ ಇನ್ನು ಕಾಲಿಂಚು ಅರ್ಧ ಇಂಚು ಫೋಲ್ಡಿಂಗಿಗೆ ಹೋಗುತ್ತೆ. ಇದಕ್ಕಿಂತ ದೊಡ್ಡದಾಗಿ ನಾವೇನಾದರೂ ಕಟ್ ಮಾಡಿಕೊಂಡ್ರೆ ಸಂಜಾಫು ದೊಡ್ಡದಾಗಿ ಕಾಣಿಸುತ್ತೆ. ಹಂಗಾಗಿ ಇಷ್ಟು ಕಟ್ ಮಾಡಿಕೊಂಡು ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ಸಾಕು. ಫಸ್ಟಿಗೆ ಮೊದಲು ನಾವು ಈ ಎಡ್ಜಸ್ ಹತ್ರ ಹಾಫ್ ಇಂಚು ಬಿಡಬೇಕು. ಇವಾಗ ಇಲ್ಲಿ ಈ ರೀತಿ ಈ ಕರೆಕ್ಟಾಗಿ ಕ್ರಾಸಾಗಿ ಬಂದ ಈ ಪ್ಲೇಸಿಗೆ ಬಂದಾಗ ಇದನ್ನು ಹಾಫ್ ಇಂಚ್ ಅಲ್ಲ, ಈ ರೀತಿ ಒಂದು ಸಣ್ಣದಾಗಿ ಕರೆಕ್ಟಾಗಿ ಆ ಪ್ಲೇಸಲ್ಲಿ ಮಡಿಸ್ಕೋಬೇಕು. ಈ ರೀತಿ ಮಡಿಸ್ಕೊಂಡು ಕರೆಕ್ಟ್ ಸ್ಕ್ವೇರಲ್ಲಿ ಇಟ್ಕೋಬೇಕು, ಸ್ಟಿಚಿಂಗ್ ಮಾಡಬೇಕು. ಬ್ಯಾಕಲ್ಲಿ ಯಾವುದೇ ಡಿಸೈನ್ ಇಲ್ಲ, ಮಾಮೂಲಿ ರೌಂಡ್ ಇರೋದ್ರಿಂದ ಇದನ್ನು ಹಾಗೆ ಸುಮ್ಮನೆ ರೌಂಡ್ ಶೇಪಿಗೆ ಹೊಲ್ಕೋತಾ ಇದ್ದೀನಿ. ಸ್ಕ್ವೇರ್ ನೆಕ್ಗಳಿಗೆ, ಡ್ರಾಪ್ ನೆಕ್ಗಳಿಗೆ, ಯಾವುದೇ ನೆಕ್ಕಿಗಾದ್ರೂ ನಾವು ಇದೇ ರೀತಿಯೇ ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿ, ಮತ್ತೆ ಈ ಕಡೆ ಶೇಪ್ ಬಂತಲ್ಲ, ಈ ಶೇಪಿಗೂ ನಾನು ಅದೇ ರೀತಿ ಸ್ವಲ್ಪ ಕ್ಲಾತನ್ನು ಫೋಲ್ಡಿಂಗ್ ಮಾಡಿ, ಅಂದರೆ ಒಳಗಡೆಗೆ ಫೋಲ್ಡಿಂಗ್ ಮಾಡಬೇಕು. ಈ ರೀತಿ ಫೋಲ್ಡಿಂಗ್ ಮಾಡಿ ಸಂಜಾಪನ್ನು ಸ್ಟಿಚಿಂಗ್ ಮಾಡ್ಕೋಬೇಕು.
ಈಗ ನಮಗೆ ಇದು ಕರೆಕ್ಟಾಗಿ ಸ್ಕ್ವೇರ್ಗೆ ಶೇಪು ಕೂರುತ್ತೆ. ನಾವು ಯಾವ ಪ್ಲೇಸಲ್ಲಿ ಇಲ್ಲಿ ಮೂಲೆಯಲ್ಲಿ ಬಾಕ್ಸ್ ಟೈಪ್ ಹೊಲ್ದಿದ್ದೀವಿ, ಆ ಬಾಕ್ಸ್ ಜಾಗದಲ್ಲಿ ಈ ರೀತಿ ಚಟ್ಕ ಹೊಡ್ಕೋಬೇಕು. ಯಾವುದೇ ಬಾಕ್ಸ್ ಮೂಲೆ ಇದ್ರೂ ಆ ಪ್ಲೇಸಲ್ಲಿ ನಾವು ಚಟ್ಕ ಹೊಡ್ಕೋಬೇಕಾಗತ್ತೆ. ಇಲ್ಲೂ ಅದೇ ರೀತಿ ಒಂದು ಚಟ್ಕ ಹೊಡ್ಕೋಬೇಕು. ಸಂಜಾಫನ್ನು ಏನು ಸ್ಟಿಚಿಂಗ್ ಮಾಡಿದ್ದೀನಿ, ಈ ಸ್ಟಿಚಿಂಗು ಲೈನಿಂಗ್ ಈ ಕಡೆಗೆ ಒಂದು ಸ್ಟಿಚ್ ಹಾಕೋತೀನಿ. ಈ ರೀತಿ ಕೂತ್ಕೊಳ್ಳುತ್ತೆ.